ಹಿಂದೆ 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 ಕೊಡ.
ಕೊಡುಗಪ್ಪ ಸೋಲಿದ ಸೋಮಣ್ಣಿಗೆ.
ಇಲ್ಲ, ನೀವು
ಈ ಕಡೆ ಬರ್ತೀರಾ?
ಫುಲ್ ಒದ್ದಾಗ್ಬಿಟ್ಟಿದೆ ಮಣ್ಣಿನ ಗೋಡೆ.
ಅವಾಗ ಅವನ್ ಕಾಲದ ಇಟ್ಕೆ ಎಲ್ಲ ಬಿಟ್ಟು
ಮಣ್ಣಿನ ಗೋಡೆ.
ಅವ್ರು ಮಾತಾಡಿ, ಅವ್ರದ್ದು ಗೋಡೆ ಅದು ಮಣ್ಣಿ ಗೋಡೆನೆ ಹಂಗೆ ಬಿಡುತ್ತೆ
ಅಂದ್ರೆ ಇದನ್ನ ಇದು ಮಾಡ್ಬೇಕಲ್ಲ ಮೊನ್ನೆ ಇದು ಅಂದ್ರೆ ಇದು
ಏನಾಗಿತ್ತು ಅಂದ್ರೆ
ಸುಮ್ಮನಿರ ಹಿಡ್ಕೊಂಡ್ರೆ ಅವ್ರು ಇವ್ರು ಸ್ವಂತ ಕೊಡೋದು.
ಹಾ, ಹುಡುಗರಿಗೆ ಏನಾದ್ರು ಮಾಡಿಸ್ಬೋದು.
ಇವ್ರು ಇವ್ರು ಎರಡು ಜನ, ಇವ್ರು ಎರಡು ಜನ. ಸೋಮಣ್ಣ ಭಾರಿ ಇವನ ಚುರುಕ ಇದೆ,
ಅದ್ಲ ಬಿಡ.
ಅಲ್ಲ.
ಈಗ ಅಲ್ಲಿ ನೋಡ.
ಇಲ್ಲ, ಬಿಲ್ಡಿಂಗ್ ಅಲ್ಲಿ ಬೇಡ. ಹಾ, ಹೌದು ಹೌದು.
ಇದು ಸ್ಕೂಲಲ್ಲಿ ಒಂದು ರೂಮ್ ಖಾಲಿ ಇಲ್ಲ.
ಪ್ಲಸ್ ಗೌತಮ್ಪುರ ಬೈರಾಪುರ ಮಧ್ಯ ಕಂಡಿದ್ರೆ ಮಕ್ಕಳು ಬರಲ್ಲ.
ಗೌರಿ ಹಳ್ಳ, ಗೌರಿ ಹಳ್ಳ.
ಮಧ್ಯ ಕಂಡು ಗೌರಿಗಳ ಸಮಸ್ಯೆ ಸರ್. ಮನೆ ಈಗ ಶಾಲೆ ಮೇಲೆ ಮರ ಬಿದ್ದು ಸ್ವಲ್ಪ ಡ್ಯಾಮೇಜ್ ಆಗಿತ್ತು ಮನುಷ್ಯನಿಗೆ. ಬಟ್ ಈಗ ಅಂಗನವಾಡಿ ಮೇಜರ್ ಸಮಸ್ಯೆ ಅಂದರೆ ಒಂದು ಗೌತಮ್ಪುರ ಈ ಅಂಗನವಾಡಿ ಪ್ಲಸ್ ಬೈರಾಪುರ, ಅದ್ರ ಕಡೆ ಎರಡು ಕೂಡ ಶಾಲೆ ಶಿಫ್ಟ್ ಮಾಡ್ತೀವಿ ಸರ್, ಸಮಸ್ಯೆ ಇಲ್ಲ.
ಎಚ್ಚೆತ್ತು ಎಚ್ಚೆತ್ತು ಎಚ್ಚದ ಬಡ್ಕ ಹಾಕಿ ನೀನು ಅವು ಎತ್ತೆತ್ತು ಎತ್ತೆತ್ತು ಹಣ ಸರ್.
ಬೈಲದಂಗ ಆಗುತ್ತಲ್ಲ. ಬೆಳ್ಳೂರು ಸಾಹೇಬ್ರ ಕಡೆಯಿಂದ ಬಂದೀವಿ ನಾವು.
ಬೇಳೂರು ಬೇಳೂರು ಸಾಹೇಬ್ರ ಕಡೆಯಿಂದ
ಬಂದಿದ್ದೀವಿ. ಆ, ಸೋಮಶೇಖರ್ ಲಾವಿಗೆರೆ ಅಂತ. ಆ? ಅದನ್ನು ಮಾಡ್ತೀವಿ. ಈ ತುರ್ತಾಗಿ ಏನಾದ್ರು ಮನೆಗೆ ತಗೋಬೇಕಾದ್ರೆ ತಗೊಳ್ಳಿ, ಸಣ್ಣ ಪುಟ್ಟ. ಆ? ಹಾ, ತಗೊಳ್ಳಿ. ಹಾ, ಒಳ್ಳೇದಾಗ್ಲಿ. ನಿಮ್ಗೆ ಗೊತ್ತಿರೋ ಹಾಗೆ ಮಳೆ ಓ ಏನು ನಾವು ವಾಡಿಕೆಗಿಂತ ಈ ಟರ್ಮಲ್ಲಿ ಜಾಸ್ತಿನೇ ಆಗಿದೆ. ಇವಾಗ ಮಳೆ ಆಗಿದೆ, ಒಳ್ಳೆ ಉತ್ತಮ ಮಳೆನೇ. ಮಳೆಗಾಗಿ ನಾವು ಕಾಯ್ತಾ ಇದ್ವಿ. ಎರಡು ಕಳೆದ ಎರಡು ವರ್ಷದಿಂದ ನಾವು ಮಳೆ ಇದ್ದಿಲ್ಲ, ಈಗ ಮಳೆ ಬಂದಿದೆ, ಭಾಳ ಸಂತೋಷ ಕೂಡ ಇದೆ. ಹಾಗೆಯೇ ಬೇಸರ ಅಂದರೆ ಸಾಕಷ್ಟು ಮನೆಗಳು ಬಿದ್ದಾವೆ ನಮ್ಮ ಮಲೆನಾಡು ಭಾಗದಲ್ಲಿ ಅತಿ ಹೆಚ್ಚಿನ ಮಳೆ ಆಗಿರೋದ್ರಿಂದ. ಮತ್ತು ಈಗೇನಾಗಿದೆ, ಮಳೆ ಚೆನ್ನಾಗಿ ಜಾಸ್ತಿ ಬಂದ್ಬಿಟ್ಟು ಏನು ಹೊಳವಾದ ಮೇಲೆ ಈ ಮ ಏನು ಥಂಡಿ ಏರಿರುತ್ತೆ, ಆ ಗೋಡೆಗಳೆಲ್ಲ ಕುಸಿತಾ ಇದ್ದಾವೆ ಕೆಲವೊಂದು ಕಡೆ. ಈ ಏನು ಸ್ಕೂಲ್ ಬಿಲ್ಡಿಂಗ್ಸ್ ಆಗಿರ್ಬೋದು, ಮತ್ತು ಮನೆಗಳಾಗಿರ್ಬೋದು. ನೋಡಿ, ಈ ಮನೆ ಇಲ್ಲಿ ಪಾಪ ಶೀಟ್ ಮನೆ ಟೋಟಲ್ ಶೀಟೇ ಹಾರೋಗ್ಬಿಟ್ಟು ಈಗ ಹಿಂದ್ಗಡೆ ಟಾರ್ಪಲ್ ಹಾಕ್ಕೊಂಡು ಊರ ಪಾಪ ಸಹಾಯ ಮಾಡ್ಬಿಟ್ಟು ಹಾಕ್ಕೊಂಡಿದ್ದಾರೆ. ಸೊ ಇಂಥ ಪರಿಸ್ಥಿತಿ ಸಾಕಷ್ಟು ಭಾಗಕ್ಕಿದೆ. ಎ- ಎಲ್ಲೆಲ್ಲಾಗಿದೆ ಅಂತ ಕಂಡು ಬರ್ತಾ ಇದೆ, ಅಲ್ಲಿಗಲ್ಲಿಗೆ ನಾವು ಹೋಗಿ ಹೋಗ್ತಾ ಇದ್ದೀವಿ. ಆ, ಬಿಡೋ ಪ್ರಶ್ನೆನೇ ಇಲ್ಲ. ಆ, ಜನಗಳ ಜೊತೆಗೆ ನಾವು ಸದಾ ಆ, ನಾವು ಏನು ನಮ್ಮ ಶಾಸಕರ ನಿರ್ದೇಶನದ ಮೇರೆಗೆ ನಾವೆಲ್ಲರೂ ಕೂಡ ಸಾಕಷ್ಟು ಜನ ನಮ್ಮ ಏನು ನಮ್ಮ ಸ್ನೇಹಿತರು, ನಮ್ಮ ಪ ಪಕ್ಷದವ್ರು ಏನಿದ್ದಾರೆ, ನಮ್ಮ ಏನು ಘಟಕದ ಅಧ್ಯಕ್ಷರಿದ್ದಾರೆ, ನಮ್ಮ ಹಳೆ ಪಕ್ಷದ ಮುಖಂಡರುಗಳಿದ್ದಾರೆ, ಮತ್ತು ನಮ್ಮ ಏನು ಆ, ಪಾರ್ಟಿ ಮುಖಂಡರಾಗಿರ್ಬೋದು, ಮತ್ತು ಗ್ರಾಮ ಪಂಚಾಯತಿ ಸದಸ್ಯರುಗಳಾಗಿರ್ಬೋದು, ಆ, ಏನು ಆ ಭಾಗದ ಲೀಡರ್ಗಳು ಇಟ್ಕೊಂಡು, ಮತ್ತು ಏನು ಬ ಸಂಬಂಧಪಟ್ಟಂಥ ಇಲಾಖೆ ಆರ್ ಐ ವಿ ಎಗಳಾಗಿರ್ಬೋದು, ಪೊಲೀಸ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಮೆಸ್ಕಾಮ್ ಆಗಿರ್ಬೋದು, ಯಾರು ಪ್ರತಿಯೊಬ್ಬರನ್ನೂ ನಾವು ಇಟ್ಕೊಂಡ್ಬಿಟ್ಟು ನಾವು ಅವ್ರಿಗೇನಾಗಬೇಕು, ತುರ್ತಾಗಿ ಏನಾಗಬೇಕು ಆ ಕೆಲಸನ ನಾವು ಮಾಡ್ತಾಯಿದ್ದೀವಿ.
ಒಂದು ನಿಮಿಷ, ಒಂದು ಸಣ್ಣ ಇನ್ನೊಂದು.
ಆ, ವಿರೋಧ ಪಕ್ಷದವರು ಎಲ್ಲೂ ನಾವು ಕಾಣಲಿಲ್ಲ. ಅವರು.
ಯಾವುದೇ ನ್ಯೂಸಲ್ಲೂ ಬರಲಿಲ್ಲ, ನಾವೆಲ್ಲೂ ಕಾಣಲಿಲ್ಲ, ಯಾವ ಮನೆಗೆ ಹೋಗಿದ್ದು ಕಾಣಲಿಲ್ಲ. ಹೋದರೆ ಎಲ್ಲಾದರೂ ಸಹ ಧನ ಸಹಾಯ ಮಾಡಬೇಕಾಗತ್ತೆ, ಏನಾದರೂ ಆರ್ಥಿಕವಾಗಿ ಏನಾದರೂ ಕೊಡಬೇಕಾಗುತ್ತೆ ಏನೋ ಅಂತ. ಪಾಪ ಅದಕ್ಕೆಲ್ಲ ಅವರಿಲ್ಲ, ಬರೀ ಬೇರೆ ಸ್ಟೇಟ್ಮೆಂಟ್ಗಳು ಕೊಡೋದಕ್ಕೆ ಮಾತ್ರ ಅವ್ರು ಇರ್ತಾರೆ, ಮುಂದಿರ್ತಾರೆ. ಇರಲಿ, ಅದ್ರ ಬಗ್ಗೆ ಚುನಾವಣೆ ಬಂದಾಗ ಇನ್ನೊಂದು ಬಂದಾಗ ನೋಡ್ಕೊಳ್ಳೋಣ. ನಮಗೆ ಇವತ್ತು ಜನಗಳು ಎಲ್ಲನೂ ಗಮನಿಸ್ತಾರೆ, ಯಾರು ಕಷ್ಟಕ್ಕಿದ್ರು, ಯಾರು ಕಷ್ಟಕ್ಕೆ ಸ್ಪಂದಿಸ್ತಾರೆ ಮತ್ತು ಯಾರು ಜನರ ಜೊತೆಗೆ ಇರ್ತಾರೆ ಅನ್ನಕ್ಕಂಥದ್ದನ್ನು ಜನ ಇವತ್ತು ನಿಮ್ಗೆ ಗೊತ್ತಿರೋ ಹಾಗೆ ಜನರು ಏನು ದಡ್ರಲ್ಲ, ಎಲ್ಲ ಗಮನಿಸ್ತಾರೆ. ಅದಿರಲಿ, ಯಾವುದೊಂದು ಕಡೆ ಇರಲಿ. ನಮ್ಮ ಪಕ್ಷದವರು ನಾವು ಹೋದ ಕಡೆ ಬರ್ತಾರೆ ಅಂದಾಗ ಎಲ್ಲೋ ಒಂದು ಕಡೆ ಏನೋ ಗೊತ್ತಿಲ್ಲ, ಯಾರೋ ಒಂದು ಎರಡು ಮೂರು ಕಡೆ ಬಂದಿದ್ರಂತೆ. ಹೋಗಿ ಹೋದಲ್ಲಿಗೆ ನಾವು ಹೋದಲ್ಲಿಗೆ ಬಂದ್ಬಿಟ್ಟು ಮತ್ತೆ ಹೋಗಿ ಫೋಟೋ ತೆಗೆದ್ಬಿಟ್ಟು ಅದೇನೋ ಮಾತಾಡಿ ಅಧಿಕಾರಿಗಳ ಹತ್ರ ಮಾತಾಡ್ಬಿಟ್ಟು ಹೋಗಿದ್ದಾರೆ. ಖುಷಿನೇ ಇದೆ, ಅದು ಬರಲಿ. ಹಾಗೆಯೇ ಸಾಕಷ್ಟು ಇವತ್ತು ನೀವು ನಿಮ್ಮ ಗೊತ್ತಿದ್ದಂಗೆ ಗೌತಾಪುರ ಹೋಗಿದ್ದೀವಿ, ಗೌತಾಪುರ ಅಂಗನವಾಡಿ ಆಗಿರ್ಬೋದು, ಮತ್ತು ಗೌತಾಪುರದಲ್ಲಿ ಎರಡು ಮನೆ ಪಾಪ ಅಲ್ಲಿ ಅಲ್ಲಿ ಹೋಗಿದ್ವಿ. ಇವಾಗ ಗೌರಿಹಳ್ಳಕ್ಕೆ ಹೊರ್ಟು ಬಂದ್ವಿ, ಈಗ ಸಂಗಣ್ಣಕೆರೆ ಬಂದಿದ್ವಿ. ಅಲ್ಲಿಗೂ ಕೂಡ ಅವ್ರು ಬರಲಿ. ಯಾಕೆಂದರೆ ನಾವು ಶಾಸಕರ ನಿರ್ದೇಶನದ ಮೇರೆಗೆ ನಾವು ಹೋಗ್ಬೇಕಂತ ಅಂದಾಗ ನಾವು ಬಿಡೋ ಪ್ರಶ್ನೆ ಇಲ್ಲ. ನಮಗೆ ಒಬ್ಬರೇ ನಾಯಕರು ಗೋಪಾಲಕೃಷ್ಣ ಬೇಳೂರು. ಕಾಗೋಡು ಸಾಹೇಬರು ಹೆಂಗೆ ನಮಗೆ ಈಗ ಕ್ಷೇತ್ರದ ನಾವು ಈ ನಮ್ಮ ಜಿಲ್ಲೆ ಅಧಿನಾಯಕರು, ಅವ್ರು ನೆಕ್ಸ್ಟ್ ನಾವು ಇಲ್ಲಿ ನೋಡ್ತಾ ಇರೋದು ಗೋಪಾಲಕೃಷ್ಣ ಬೇಳೂರು. ಅವ್ರು ಏನು ಹೇಳ್ತಾರೆ, ಪಾರ್ಟಿ ಏನು ಹೇಳುತ್ತೆ ಆ ಕೆಲಸ ನಾವು ಮಾಡಬೇಕು, ನಾವು ಮಾಡ್ತೀವಿ. ಬೇರೆಯವ್ರು ಬರ್ತಾರೆ ಹೋಗ್ತಾರೆ, ಇಷ್ಟು ವರ್ಷ ಎಲ್ಲಿದ್ರೋ ಗೊತ್ತಿಲ್ಲ ಅವರು, ನಿಮ್ಗೆ ಗೊತ್ತಿದೆ ಈಗ ಯಾರ್ಯಾರು ಎಷ್ಟೆಷ್ಟು ವರ್ಷ ಎಲ್ಲೆಲ್ಲಿದ್ದರು ಏನೇನಂತ. ಈಗ ಏನೋ ನಾಲ್ಕು ಕಾಸು ಯಾವುದು ಇರಲಿ ಪರವಾಗಿಲ್ಲ, ಅವ್ರು ಕೊಟ್ಟರು ಖುಷಿನೇ. ಎಲ್ಲ ಹೋಗ್ಬಿಟ್ಟು ಎಲ್ಲ ಸೇರಿಬಿಟ್ಟು ಏನು ದುಡ್ಡು ಕೊಡೋಂಥದ್ದಾಗಿರ್ಬೋದು, ಧನ ಸಹಾಯ ಮಾಡೋಂಥದ್ದಾಗಿರ್ಬೋದು, ಭಾಳ ಸಂತೋಷ ಜನಗಳಿಗೆ. ಒಟ್ಟಲ್ಲಿ ಯಾರು ಕೊಟ್ಟರು ಪರವಾಗಿಲ್ಲ, ಜನಗಳಿಗೆ ಚೆನ್ನಾಗಿ ಸಿಗ್ತದೆಯಾ, ಅದನ್ನು ಅನುಕೂಲ ಆಗ್ತಾಯಿದೆಯಾ, ಅದನ್ನು ನಾವು ಎಕ್ಸ್ಪೆಕ್ಟ್ ಮಾಡ್ತಾಯಿದ್ದೀವಿ.